ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಕೊಪ್ಪಳದಲ್ಲಿ ದಿನಾಂಕ ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಎರಡು ದಿನಗಳ ಕಾಲ ನಡೆಯುವ ಸಾಹಿತ್ಯ ಮೇಳದ ಮುಖ್ಯ ಆಶಯ ಕೇಂದ್ರೀಕರಿಸಿ ತಾವರಗೇರಿಯಲ್ಲಿ ಮೂರು ದಿನ ಚಿತ್ರಕಲಾ ಶಿಬಿರ ನಡೆಯುತ್ತಿದೆ. ಚಿತ್ರಕಲಾ ಶಿಬಿರದ ನಿರ್ದೇಶಕರಾಗಿ ಹಿರಿಯ ಕಲಾವಿದ ಬಿ. ಮಾರುತಿ ಅವರು ಇರಲಿದ್ದಾರೆ. ಅವರಿಗೆ ಸಹಾಯಕರಾಗಿ ದೀಪು ಮತ್ತು ಲಕ್ಷ್ಮಣ್ ಪೀರ್ಗಾರ್ ಕಾರ್ಯನಿರ್ವಹಿಸುವವರು. ಕುಷ್ಟಗಿ ತಾಲೂಕಿನ ತಾವರಗೇರಿಯ ಮಾನವ ಬಂಧುತ್ವ ವೇದಿಕೆಯ ಬೌದ್ಧ ವಿಹಾರದಲ್ಲಿ ಮೇ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತರಂದು ಮೂರು ದಿನಗಳ ಕಾಲ ಇಪ್ಪತ್ತು ಜನ ಕಲಾವಿದರು ಈ ಶಿಬಿರದಲ್ಲಿ ಭಾಗವಹಿಸುತ್ತಾರೆ. ಕಲಾ ಶಿಬಿರದ ಉದ್ಘಾಟನೆಯ ದಿನ ಮೇ ಹದಿನೆಂಟರಂದು ಮೇ ಸಾಹಿತ್ಯ ಮೇಳ ಬಳಗದ ಗೆಳೆಯರಲ್ಲಿ ಭಾಗವಹಿಸೋಣ ಬನ್ನಿ.
ಭಾಗವಹಿಸುವ ಎಲ್ಲ ಕುಂಚ ಕಲಾವಿದರಿಗೆ ಪ್ರೋತ್ಸಾಹಿಸೋಣ ಬನ್ನಿ, ಸ್ವಾಗತ ಸುಸ್ವಾಗತ ಎಂದು ಕೋರಿದರು ಲಕ್ಷ್ಮಣ್ ಪೀರ್ಗಾರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮಣ್ ಪಿರ್ಗಾರ್ ಅಂತೇಳಿ. ಸದ್ಯ ಕೊಪ್ಪಳದಲ್ಲಿ ವಾಸ ಮಾಡ್ತಾ ಇದ್ದೀನಿ. ಈ ತಿಂಗಳ ಮೇ ಸಾಹಿತ್ಯ ಮೇಳ ನಡೀತಿರುವುದು ನಿಮಗೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕಿಗೆ ಮೇಳ ಶ್ರೀ ಶಿವಶಾಂತವೀರ ಕಲ್ಯಾಣ ಮಂಟಪದಲ್ಲಿ ಬಹಳ ಅದ್ಧೂರಿಯಿಂದ ನಡೀತಾ ಇದೆ. ಹತ್ತನೆಯ ಮೇ ಸಾಹಿತ್ಯ ಮೇಳ ಈಗಾಗಲೇ ಮೂರು ನಾಲ್ಕು ತಿಂಗಳಿಂದ ಪೂರ್ವ ಸಭೆಗಳ ಮುಖಾಂತರ ಸಭೆಗೆ ಏನೇನು ಆಗಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಸಿದ್ಧತೆ ನಡೆದಿದೆ. ಇದರ ಪೂರಕವಾಗಿ ಕೊಪ್ಪಳದಲ್ಲಿ ಚಿತ್ರಕಲಾ ಶಿಬಿರವನ್ನು ದಿನಾಂಕ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತಕ್ಕೆ ತಾವರಗೆರೆಯಲ್ಲಿರ್ತಕ್ಕಂಥ ಬುದ್ಧ ವಿಹಾರದಲ್ಲಿ ಈ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಈ ಶಿಬಿರದಲ್ಲಿ ಕರ್ನಾಟಕದಾದ್ಯಂತ ಇಪ್ಪತ್ತೆರಡು ಜನರು ಪ್ರಸಿದ್ಧ ಕಲಾವಿದರ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಈ ಶಿಬಿರದ ನಿರ್ದೇಶಕರಾಗಿ ಕರ್ನಾಟಕದ ಪ್ರಸಿದ್ಧ ಕಲಾವಿದರಾದ ಬಿ ಮಾರುತಿ ಧಾರವಾಡ ಇವರು ಈ ಶಿಬಿರದ ನಿರ್ದೇಶಕರಾಗಿ ಹೊಣೆಯನ್ನು ಹೊತ್ಕೊಂಡಿದ್ದಾರೆ. ಹಾಗಾಗಿ ದಯವಿಟ್ಟು ಈ ಮೇಳಕ್ಕೆ ಬರುವುದರ ಮುಖೇನ ಈ ಮೇಳದಲ್ಲಿ ಈ ಎಲ್ಲ ಚಿತ್ರಕಲಾ ಪ್ರದರ್ಶನವನ್ನು ಏರ್ಪಡಿಸಲಾಗುತ್ತದೆ. ಹಾಗಾಗಿ ಇದನ್ನು ತಮಗೆಲ್ಲರಿಗೂ ತಿಳಿಸುವ ವಿಷಯವನ್ನು ನಾನು ಬಹಳ ಸಂತೋಷದಿಂದ ತಮ್ಮ ಮುಂದೆ ಹೇಳ್ಕೋಬೇಕು ಅಂತೇಳಿ ಕೇಳ್ಕೋತಾ ಇದ್ದೇನೆ. ಹಾಗಾಗಿ ಎಲ್ಲ ಕರ್ನಾಟಕದಾದ್ಯಂತ ಬರ್ತಕ್ಕಂಥ ಎಲ್ಲ ಕಲಾವಿದರು ಸಹ ನಾನು ಶಿಬಿರದ ಸಹಾಯಕ ನಿರ್ದೇಶಕನಾಗಿ ಎಲ್ಲರನ್ನ ಸ್ವಾಗತ ಮಾಡ್ತಾ ಇದ್ದೇನೆ. ಅದರಂತೆ ತಾವು ಎಲ್ಲರೂ ಈ ಮೇ ಸಾಹಿತ್ಯ ಮೇಳಕ್ಕೆ ಆ, ಇದು ಒಂದು ವಿಶೇಷವಾದ ಮೇಳ. ಇಲ್ಲೆಲ್ಲರೂ ಪ್ರಗತಿಪರವಾದ, ಜೀವಪರವಾದ ಇರ್ತಕ್ಕಂಥ ಕರ್ನಾಟಕ ಹಾಗೂ ಹೊರರಾಜ್ಯದಿಂದ ಸಾವಿರಕ್ಕೂ ಹೆಚ್ಚು ಜನ ಈ ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲರೂ ಬರಬೇಕು ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.